ಅತ್ತೆ, ಬೇಜಾರು ಮಾಡ್ಕೋಬೇಡಿ, ಹೋಗಿದ್ದು ಬರ್ತೀನಿ. ಹ್ಞೂ ಸರಿ ಅವ್ವ, ನೀನು ಬೇಜಾರು ಮಾಡ್ಕೋಬೇಡ, ನಗ್ನಗ್ತಾ ಹೋಗು ಮಗಳೇ. ಹ್ಞೂ ಆಯ್ತು ಅತ್ತೆ. ಮಾವ ಎಲ್ಲೋಯ್ತು? ಮಾವ ಅದೆಲ್ಲ ಹೋಯ್ತು ಅವ್ವ, ಬರಗಂಡ್ ಕಾಯ್ಬೇಡ, ಟೈಮ್ ಆಯ್ತದೆ. ಹೊತ್ನಂತೆ ಹೋಗಿ ಮನೆ ಸೇರ್ಕೊಳ್ಳಿ. ಮಳೆ ಹೊತ್ತು ಏನು ಮಳೆ ಹಿಡ್ಕೊಬಿಡ್ತದೆ. ಆಮೇಲೆ ಫೋನ್ ಮಾಡಿದೆ ಮಾವಂಗೆ, ಆಯ್ತು ಹೋಗಕ್ಕೆ ಹೇಳು, ನಾನು ಬರೋದೆ ರಾತ್ರಿಗೆ, ಹೋಗಿದ್ದು ಬರಕ್ಕೆ ಹೇಳು ಅಂತಕಂತ. ಹ್ಞೂ ನಡಿಯವ್ವ. ಹ್ಞೂ ಸರಿ ಆಯ್ತು, ಹೇಳ್ಬಿಡಿ ಮಾವಂಗೆ. ದೊಡವ, ಬರ್ತೀನಿ, ಇನ್ನೊಂದೆರಡು ದಿನ ಇದ್ಬಿಟ್ಟು ಹೋಗು, ಫೋನ್ ಮಾಡ್ತೀನಿ ನಂಬರ್ಗೆ. ಹ್ಞೂ ಸರಿ ಅವ್ವ ಆಯ್ತು, ನಾನು ಹೇಳ್ದೆಲ್ಲ ಗ್ಯಾಪ್ನಾದೆ ತಾನೆ? ಎಲ್ಲ ಜೊತೆನೂ ಚೆನ್ನಾಗಿತ್ಕೊಂಡು ಸಂಸಾರ ನಡ್ಸ್ಕೊ ಹೋಗವ, ಒಳ್ಳೇದಾಗ್ಲಿ ಮಗಳೇ. ಯಾರು ಏನೇ ಅಂದ್ರು ಬೇಜಾರು ಮಾಡ್ಕೋಬೇಡ, ಆಮೇಲೆ ಅವರೇ ಎಲ್ಲ ನಿನಗೆ. ಮುಖನವ ಈ ಕಡೆಗೆ ನೆನ್ಸ್ಕೊಂಡು ನೀನು ಬೇಜಾರು ಮಾಡ್ಕೊ ಕೂತ್ಕೋಬೇಡ. ಇವಳೇನು ಯಾವಾಗಲೂ ಬೇಜಾರು ಮಾಡ್ಕೊಂಡಂಗೆ ಇರ್ತಾಳೆ ಅಂತ ಅನ್ಕೊಬಿಡ್ತಾರೆ. ಮನೇಲಿ ನಗ್ನಗ್ತಾ ಓಡಾಡ್ಕೊ ಇರಬೇಕು. ಸರಿ ಕವಿತಾ? ಹ್ಞೂ ಆಯ್ತು ಅತ್ತೆ, ಫೋನ್ ಮಾಡ್ತೀನಿ ಬಿಡಿ ಡೈಲಿ. ಸೋನು ಅಂತವ ಅದೆಲ್ಲ ಫೋನು ವೀಡಿಯೋ ಕಾಲ್ನು ಮಾಡ್ತೀನಿ. ಹ್ಞೂ ಆಯ್ತು ಆಯ್ತವ, ಜಾಪನ. ಒಬ್ಳೆ ಎಲ್ಲೂ ಹೋಗ್ಬೇಡ. ಏನೇ ಬೇಜಾರಾದ್ರೂ ಏನೇ ಆದ್ರೂ ಹೇಳ್ಕೊ ನಿಮ್ಮ ಮನೆಯವ್ರ ತಾವು. ನಿಮ್ಮ ಮಾರ್ಗಿತಿ ಅವಳೆಂದಲ್ಲ, ಹಂಗಿರ್ಬೇಕು ಏನು ಅಂತ ಅವಳು ನೋಡಿ ಕಲ್ತ್ಕೊಂಡು ಕೇಳ್ಕೊ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಯಾರು ಏನಾರು ಅಂದ್ರೆ ಮನ್ಸು ಕಚ್ಕೋಬೇಡ. ದೊಡ್ಡವ್ರು ಒಂದು ಮಾತಂತಾರೆ, ಅವ ತಲೆ ಕೆಡ್ಸ್ಕೊಳ್ದನೆಯ, ನಗ್ನಗ್ತಾ ಹೋಗು, ಆಯ್ತವ? ಹ್ಞೂ ಸರಿ ಅತ್ತೆ, ಆಯಿತು. ಇನ್ನೇನು? ಇನ್ನೇನು ಇಲ್ಲ. ಎಲ್ಲ ನಿನ್ ಗಂಡ ಅಲ್ಲದೆ ಕಾರ್ತಾವ ಆಚೆಲಿ. ಸರಿ ಸರಿ, ಕಾಯ್ತಾ ಇದ್ದೇನು, ನಡಿಯವ. ಹೋದ ತಕ್ಷಣ ಫೋನ್ ಮಾಡು ಮನೆಗೆ ಹೋದೆ ಅಂತ. ಹ್ಞೂ ಮಾಡ್ತೀನಿ. ಮಳೆ ಊದಿ ಕರೆಂಟು ಇಲ್ಲ, ಫೋನೆಲ್ಲ ಸ್ವಿಚ್ ಆಫ್ ಆಗವೆ ನೋಡದ. ಅಷ್ಟೊತ್ತು ಕರೆಂಟ್ ಬಂದರೆ ಚಾರ್ಜರ್ ಹಾಕ್ತೀನಿ, ಇಲ್ಲ ಸ್ವಿಚ್ ಆಫ್ ಆಗೇ ಇರ್ತದೆ. ಹ್ಞೂ, ಬಂದ ತಕ್ಷಣ ಚಾರ್ಜರ್ ಹಾಕ್ಬಿಟ್ಟು ಮಾಡ್ತೀನಿ ನಾನೇ. ಹ್ಞೂ ಸರಿ ಸರಿ ಆಯಿತು. ರೋಜಕ್ಕ ಬರೋಣ, ಇನ್ನೊಂದು ದಿನ ಇದ್ಬಿಟ್ಟು ಹೋಗು ನೀನು. ಎಲ್ಲ ಪಾಪ ಮನಿಕ ಬಿಟ್ಲಾ? ಹ್ಞೂ ಕಣವ, ಹುಷಾರಿಲ್ವಲ್ಲ, ಈಗ ಸುಮಾರಾಗ ಆಗವಳೆ, ಮನ್ಗವಳೆ. ಹ್ಞೂ ಸರಿ ಆಯಿತು, ಮನೆ ಕಳ್ಳಿ ಬಿಡಿ. ಪಲ್ಲವಿ ಅವಳೆಲ್ಲೋ ಅತ್ತೆ ಐಕ್ಳ ಜೊತೆ ಆಟ ಆಡ್ತಿರ್ಬೋದು. ಹ್ಞೂ ಸರಿ ಸರಿ, ಎಲ್ಲೋಯ್ತು ಅಂತಾನೆ ಆಂಟಿ? ಆಂಟಿ ಅಜ್ಜಿ ಇಬ್ರು ಕಾಣ್ತಲ್ಲ. ಅವ್ರು ಏನೋ ಕೆಲಸ ಅದೇ ಅಂತ ಟೌನ್ಗೆ ಹೋದ್ರಲ್ಲವ? ಹ್ಞೂ ಅಂತಾನೆ ಹೋಯ್ತೀನಂದ್ರು. ಹ್ಞೂ, ಹೇಳ್ದೆ ಬಿಡಿ ಅವ್ರಿಗೂ ಹೋಗಿದ್ದು ಬರ್ತೀನಿ ಅಂತ. ಏನೋ ಅರ್ಜೆಂಟ್ ಕೆಲಸ ಅದೇ ಅಂತ ಹೋದ್ರು. ಹ್ಞೂ, ಹೇಳ್ದೆ ಅವ್ರಿಗೆ? ಹ್ಞೂ ಹೇಳ್ದೆ, ಆಗದೆ ಹೋಯ್ತಾನೆ ಅಂದ್ರಲ್ಲ. ನಾನು ಹೋಯ್ತೀನಂದೆ, ಸರಿ ಅವ ಕೆಲಸ ಅದೇ, ಹೋಗಿದ್ದು ಬನ್ನಿ ಅಂದ್ಬಿಟ್ಟು ಹೋದ್ರು. ಹ್ಞೂ ಆಯ್ತು ಬಿಡಿ, ಸಂಜೆಗೆ ಫೋನ್ ಮಾಡ್ತೀನಿ, ಕರೆಂಟ್ ಬಂದರೆ ಚಾರ್ಜರ್ ಹಾಕಡಿ. ಹ್ಞೂ ಸರಿ ಸರಿ ಅವ ಆಯಿತು. ನಸಿ ಊಟ ಮಾಡುವೆ, ಸರಿಯಾಗಿ ಊಟನೇ ಮಾಡಿನಿವಲ್ಲ. ಏ ಬೇಡ ಬಿಡಿ, ಮಾಡಿದ್ನಲ್ಲ ಇನ್ನೆಷ್ಟು ಮಾಡಿರಿ. ಗಂಡನು ಸರಿಯಾಗಿ ಊಟ ಮಾಡ್ನಿಲ್ಲ, ಬನ್ನಿ ನಸಿ ಮಾಡ್ಕೊಬಿಡಿ ಅತ್ತಾಗೆ, ಹೋಗೋಷ್ಟ್ರೊಳಗೆ ಟೈಮ್ ಆಯ್ತದೆ. ನಿನ್ನ ಗಂಡನು ಕರಿತೀನಿ. ಏ ಬೇಡ ಬೇಡ, ಈಗೆಲ್ಲ ಮಾಡಕ್ಕದ್ದು, ಸುಮ್ಮನಿರಿ. ಸರಿ ಅವ, ಇನ್ನೇನು? ಇನ್ನೇನು ಇಲ್ಲ, ಬತ್ತೀನಿ ಅತ್ತೆ. ದೊಡವ ಬತ್ತೀನಿ, ರೋಜಕ್ಕ ಸೋನಾ ಬತ್ತೀನಿ, ಹೋಗಿದ್ದು ಬತ್ತೀನಿ. ಹ್ಞೂ ಸರಿ ಅವ, ಹುಷಾರು. ಕವಿತವ್ರೆ ಹೋಗಿ ಬರ್ತೀರೇನು? ಆತ್ರಿ, ಜೋಪಾನ. ಹ್ಞೂ ಸರಿ ಆಯ್ತು. ನಡಿಯವ, ನಿನ್ ಗಂಡ ಅಷ್ಟೊತ್ತಿಂದ ಆಚೆ ನಿಂತದೆ, ನಡಿ.
ಸರಿ ಅಮ್ಮ, ಹೋಗಿದ್ದು ಬರ್ತೀವಿ.
ಹ್ಞೂ ಸರಿ ಆಯ್ತು, ಜೋಪಾನ, ನಿಧಾನಕ್ಕೆ ಹೋಗಿ.
ಹಾಂ ಸರಿ ಸರಿ.
ಜೋಪಾನ ಕವಿತಾ, ಹುಷಾರ್ ಕಣವ. ಹ್ಞೂ ಆಯ್ತು, ಬರ್ತೀನಿ.
ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೊಂಡು ಯಾಕೆ ಕಳಿಸ್ತೀರಾ? ನೋಡಿ, ನೀವು ಬೇಜಾರು ಮಾಡ್ಕೊಂಡ್ರೆ ಕವಿತಾನು ಬೇಜಾರು ಮಾಡ್ಕೊಳ್ಳಲ್ವಾ? ಅವಾಗ ಅವಾಗ ಬರ್ತಿರ್ತೀವಿ ಬಿಡಿ. ಇವಾಗೇನು ಫೋನಲ್ಲಿ ವೀಡಿಯೋ ಕಾಲ್ ಮಾಡಿ ಮಾತಾಡ್ಬೋದಲ್ಲ. ನೀವು ನೋಡಬೇಕು ಅಂದ ತಕ್ಷಣ ಹೇಳಿ, ಪಟ್ಟಂತ ಪ್ರತ್ಯಕ್ಷ ಆಗ್ಬಿಡ್ತೀವಿ, ಸರಿನಾ?
ಹ್ಞೂ ಸರಿಯಪ್ಪ ಆಯ್ತು, ಹುಷಾರಾಗಿ ಹೋಗಿ ಜಾಕೆ, ಮಳೆ ಬರ್ತದೆ.
ಆಯ್ತಾಯ್ತು, ಬರ್ತೀವಿ ಮತ್ತೆ.
ಹಾಂ ಸರಿ ಸರಿ ಸರಿ, ಬಾಯ್ ಬಾಯ್.
ಹುಷಾರು ಕಣವ. ಹ್ಞೂ ಸರಿ ಅವ್ವ, ಬಾಯ್ ಬಾಯ್, ಟಾಟಾ. ಹ್ಞೂ ಆಯ್ತತ್ತೆ, ಬಾಯ್. ಸದ್ಯ ಈ ಕವಿತಾ ಹೋದ್ಲು. ಈ ಅತ್ತಿಗೆ ಕವಿತಾ ಒಬ್ಳಿದ್ರೆ ಇನ್ಯಾರು ಕಾಣಂಗಿಲ್ಲ ಇವ್ರ ಕಣ್ಣಿಗೆ. ಸದ್ಯ ಈಗ ಹೋದ್ಲು. ಇನ್ಮೇಲೆ ಈ ಮನೆ ನಾನೇ ಎಲ್ಲ, ನಾನಾ ಇವ್ರಿಗೆ ಮಾಡ್ಬಡಿಸ್ಬೇಕು. ಯಾವಾಗ ನೋಡಿದ್ರು ಕವಿತಾ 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 ಹಂಗೆ ಕವಿತಾ ಹಿಂಗೆ. ಈಗ ಮದ್ವೆ ಆಗಿ ಹೋದ್ಲಪ್ಪ, ಒಳ್ಳೇದಾತು. ಇನ್ ಯಾವಾಗ್ಲೂ ಒಂದ್ಸಲ ಬರ್ತಾಳೆ ಅಪರೂಪಕ್ಕೆ ಹಬ್ಬ ಹುಣ್ಣಿಮೆಗೆ. ಈ ಅತ್ತಿಗೆ ನಾನಾ ಆಗ್ಬೇಕು. ಇನ್ಮೇಲೆ ಅದು ಹೆಂಗ್ ಕವಿತಾ ಕವಿತಾ ಅಂತಾರ ನಾನು ನೋಡ್ತೀನಿ. ಹ್ಞೂ ಹೋದ್ರು ಕಣ್ ಬಾಮ್ಮ. ಹ್ಞೂ ನಡೀರಿ ಅದಕ್ಕೆ, ಮತ್ತೆ ಊಟ ಮಾಡಿ ನಡೀರಿ. ರೋಗ ಗಂಟ ಉಣ್ಣೆ ಇಲ್ವಲ್ಲ, ನಡೀರಿ ಊಟ ಮಾಡಿ. ಮುದ್ದೆ ಮಾಡ್ಕೊಡೋಣ ಅಂದ್ರೆ ನಿಮಗೆ? ಓ ಬೇಡ ಬಿಡವ, ಅನ್ನನೇ ಉಣ್ತೀನಿ. ಹಾಂ ಸರಿ, ಇದು ಒಂದು ಟೈಮ್ ಉಣ್ಕೊಬಿಡಿ ಹಂಗಾರೆ, ಸಂಜೆಗೆ ಮಾಡ್ಕೊಟ್ಟನು. ಇಲ್ಲ ಕಣ್ ಬಿಡವ, ಹೋಯ್ತೀನಿ ಈಗ ನಾನುವೇ. ಯಾಕೆ ಏನು ಅರ್ಜೆಂಟು, ಸುಮ್ಮನಿರಿ. ಬೇಡ ಕಣ್ ಸುಮ್ಮನಿರವ, ಇನ್ನೇನು ಎಲ್ಲ ಆಯ್ತು. ಕವಿತಾನು ಹೋದ್ಲು, ನೀ ಏನು ಮಾಡೋಣಿಲ್ಲಿ, ಹೋಯ್ತೀನಿ ಬಿಡು. ಹ್ಞೂ ಬರ್ತೀನಂತೆ. ಯಾಕೆ ಕವಿತಾ ಹೋದ್ರೆ ನಾವು ಯಾರೂ ಇಲ್ವಾ? ಅವಳಿದ್ರೆ ಮಾತ್ರ ಇರ್ಬೇಕಾ? ಸುಮ್ಮನಿರಿ. ಅಯ್ಯವ್ವ, ಆಲೆ ಬಂದು ಎಷ್ಟು ದಿನ ಆಯ್ತು, ಇಲ್ಲೇ ಕೂತ್ಕೊಳಕ್ಕಾಗದ? ಇನ್ನೇನು ಎಲ್ಲ ಆಯ್ತು, ನನಗೂ ಸಮಾಧಾನ ಆಯ್ತು ಮನ್ಸಿಗೆ, ಇನ್ನೇನಿಲ್ಲ. ಆರಾಮಾಗಿ ಹೆಂಗೋ ಕಾಲ ಕಳ್ಕೊ ಹೋಯ್ತೀನಿ. ನನಗೂ ವಯಸ್ಸಾಯ್ತು ಅವ, ಇದ್ದೋಗ ಮರ ಬೀಸೋಗ ಗಾಳಿ, ಅವಾಗ ಹೆಂಗೆ ಅಂತ ಹೇಳಕ್ಕಾಯ್ಕಿಲ್ಲ. ಮದುವೆ ಏನೋ ಆಯ್ತು ಅವ, ಇನ್ನು ಮುಂದಕ್ಕೆ ಬಾಣ್ತನ ಬಸ್ರಿತನ ಅಂತ ಎಲ್ಲ ಅದೇ. ನಿನಗೆ ಗೊತ್ತಿರಂಗೆ ಅವಳಿಗೆ ಯಾರೂ ಇಲ್ಲ. ಇನ್ನೊಸಿ ದಿನ ಬಿಟ್ಕೊ ಬರ್ತೀನಿ ಅವ, ಒಂದು ಯಾವ್ದೋಸಿ ದುಡ್ಡು ಬರೋದೇ ಒಂದು 50,000 ತಂದು ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡವ ಹೆಂಗಂತೀನಿ ಅಂತ. ಹಂಗೇನೆ ಬಸ್ಕಿಸ್ರಿ ಆದರೆ ಬಾಣ್ತನ ಎಲ್ಲ ಒಂಚೂರು ನೀನೇ ಮಾಡ್ಬಿಡವ, ನೀನೇ ಅವಳಿಗೆ ತಾಯಿ, ಅದೊಂದು ಮಾಡಿ ಕಳಿಸ್ಬಿಡವ. ಇದ್ದನೋ ಇರಕ್ಕಿಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಅದೊಂದು ಮಾಡ್ಬಿಡವ. ನಿನ್ನ ಋಣ ಯಾವತ್ತೂ ತೀರ್ಸಕ್ಕಿಲ್ಲ ನಾನು ನನ್ನ ಮಗಳು. ಅದಕ್ಕೆ ನೀವು ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ನಂಗೆ ಗೊತ್ತಿಲ್ವಾ? ಇಷ್ಟೆಲ್ಲ ಮಾಡಿರೋಳು ಅದು ಮಾಡಕ್ಕಿಲ್ವಾ? ಕವಿತಾ ನಂಗೆ ವರ್ಷಲ್ ಸೊಸೆನೇ ಇರ್ಬೋದು, ಆದ್ರೆ ನನ್ನ ಸ್ವಂತ ಮಗಳಂಗೆ ನೋಡ್ಕೋತೀನಿ. ನೀವೇನು ತಲೆ ಕೆಡ್ಸ್ಕೊಬೇಡಿ ಅದ್ರ ಬಗ್ಗೆ, ಸುಮ್ಮನಿರಿ. ನನಗೆ ಗೊತ್ತವ ನೀನು ಅದನ್ನು ಮಾಡ್ತೀಯ ಅಂತ, ಆದ್ರೂ ಏನು ಬೇಜಾರು ಮಾಡ್ಕೊಳ್ದಾನೆ ಮಾಡ್ಬಿಡವ. ಬರ್ತೀನಿ ಒಂದು 15 ದಿನ ಒಂದು ತಿಂಗಳು ಬಿಟ್ಕೊಂಡು ಒಂದು 50,000 ಕಾಸು ಆಯ್ತದೆ, ತಂದು ಕೊಡ್ತೀನಿ. ಹಂಗೇನಾರ ಆದಾಗ ಮಾಡ್ಬಿಡವ, ಬೇಜಾರು ಮಾಡ್ಕೊಳ್ದಾನೆ. ಅಯ್ಯೋ ನೀವು ದುಡ್ಡು ಕೊಟ್ರೆ ಮಾತ್ರ ಮಾಡೋಣ, ಸುಮ್ಮನಿರಿ. ಅಯ್ಯೋ ನೀವು ಯಾಕಂಗೆಲ್ಲ ಮಾತಾಡಿರಿ, ಬೇಜಾರು ಮಾಡ್ಬಿಡಿ ನಂಗೆ. ನಂಗೆ ಏನು ಮಾಡಬೇಕು ಮಾಡಬಾರ್ದು ಅಂತ ಗೊತ್ತು, ಸುಮ್ಮನಿರಿ ನೀವು. ಅವ್ರ ಬಗ್ಗೆ ನೀವು ಏನು ತಲೆ ಕೆಡ್ಸ್ಕೋಬೇಡಿ. ಯಾಕೆ ನಾನು ಮಾಡಕ್ಕಿಲ್ಲ ಅಂದ್ಬಿಡ್ತಿದ್ನಾ? ನಾನು ಇರಗಂಟ ನಾನು ಮಾಡ್ತೀನಿ, ಸುಮ್ಮನಿರಿ ನೀವು. ಇನ್ನೇನು ತವ್ರ ಮನೆ ಅಂತ ಅವ್ರ ಅವನ ಮನೆ ಇಲ್ಲ, ಯಾರೂ ಇಲ್ಲ. ಇನ್ನೇನೇ ಆದ್ರೂ ಅವಳು ಇಲ್ಲಿಗೆ ತಾನೇ ಬರೋದು ಹೋಗೋದು. ಎಲ್ಲ ನಾನು ಮಾಡ್ತೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಯಾವ ದುಡ್ಡು ಬೇಡ ಗಿಡ್ಡು ಬೇಡ, ಸುಮ್ಮನಿರಿ ನೀವು ಆರಾಮಾಗಿ. ಅದೇನು ನಿಮ್ಮ ಮಗನ ಜೊತೆ ಇರಿ ನೆಮ್ಮದಿಯಾಗಿ. ಹ್ಞೂ ಹೆಂಗೋ ಗೊತ್ತು ಬಿಡು ನಿನ್ನ ಬಗ್ಗೆ, ಚೆನ್ನಾಗಿ ನೋಡ್ಕೊತಿದ್ದೆ, ಆದರೂ ಒಂದು ಮಾತು ಹೇಳ್ದೆ ಅಷ್ಟೇ. ಸರಿ ಮಂತ್ ಬರ್ತೀನಿ. ಏ ಇರೋದಕ್ಕೆ ನಾಳೆಗೆ ನಾನು ಬರ್ತೀನಿ, ನಾಳೆಗೆ ಹೋಗೋರಂತೆ ಸುಮ್ಮನಿರಿ, ಬಂದ್ಬಿಟ್ಟು ಕೊಡ್ತೀನಿ. ಅಷ್ಟು ದಿನ ಇದ್ದಿ ಒಬ್ಬರೇ ಓದಿರಾ, ಮಗ ಏನಾರು ಒಂದನ ಮೇಲೆ ಬರ್ತೀನಿ ನಾನೇ, ಸುಮ್ಮನಿರಿ. ಕವಿತಾ ಈಗ ತಾನೇ ಹೋಗವಳೆ, ಹೋದ ತಕ್ಷಣ ಓಡ್ಬಿಡ್ಬೇಕಾ ನೀವು? ಇರಿ ಇವತ್ತೊಂದಿನ, ನಾಳೆಗೆ ಹೋಗೋರಂತೆ. ಅಯ್ಯೋ ಪಾರ್ವತಿ, ಇವತ್ತಾದ್ರೆ ನಾಳೆಕಾದ್ರೇನು ಹೋಯ್ತೀನಿ, ಸುಮ್ಮನಿರು. ಏ ಯಾಕಂಗಂದಿರಿ, ಇರಿ ಇರತ್ತೆ ಹೋಗುರಂತೆ. ಏ ಸುಮ್ಮನಿರವ, ಅಮ್ಮ ಹೇಳ್ತಿಲ್ವ ನಾನು ಬರ್ತೀನಿ ಅಂತ ನಾಳೆಗೆ. ಇರಿ, ನಾವು ಇನ್ನೇನು ನಾಳೆ ನಾಡ್ದು ಹೊಂಟೋಯ್ತೀವಂತೆ. ಇರತ್ತೆ ನಾಳೆಗೆ ಹೋಗುವಂತೆ ಅಮ್ಮನ ಕರ್ಕೊಂಡು. ಉಂಕನ್ ಸುಮ್ಮನಿರತ್ಕೆ. ಏ ನಾಳೆಗೆ ಬಿಟ್ಟು ಕೊಡ್ತೀನಿ ಇರಿ, ನಾನು ನಾಳೆಗೆ ಬಿಟ್ಟು ಕೊಟ್ರೆ ಸರಿ ಅಲ್ವಾ? ಇವತ್ತು ಒಂದಿನ ಇರಿ, ನಾಳೆಗೆ ನಾನು ಬರ್ತೀನಂತೆ. ಹ್ಞೂ ಸರಿ ಬಿಡವ, ಆಯ್ತು. ಇಷ್ಟು ಹೇಳಿದ್ರು ಯಾಕೆ? ಆಯ್ತು ಬಿಡು, ನಾಳೆಗೆ ಹೋದ್ನಂತೆ ಹೋಗದ. ಹ್ಞೂ ಸರಿ ಆಯ್ತು, ಊಟ ಮಾಡಿ ನಡೀರಿ. ಚಿಕನ್ ತಿನ್ನಕ್ಕಿಲ್ಲ ಅಂದ್ರೆ ಮಟನ್ ಸಾರೆಲ್ಲ ಊಟ ಮಾಡಿ ನಡೀರಿ. ಮಾಡ್ತೀನಿ ತಡಿಯವ ಆಮೇಲೆ. ಏ ಇನ್ನೆಷ್ಟೊತ್ತಿಗೆ ಮಾಡಿರಿ, ಯಾರೇ ಟೈಮ್ ಆಗದೆ. ನಡೀರಿ ಊಟ ಮಾಡ್ಬಿಟ್ಟು ಕೂತ್ಕೊಳ್ಳೋರಂತೆ. ಮಾಡ್ತೀನಿ ತಡೆಯವ.
ಎಲ್ಲ ನಿಮ್ಮ ಅತ್ತೆ ನಿಮ್ಮ ನಾದ್ನಿನೂ ಬರ್ನೇ ಇಲ್ಲ, ಆಗ್ಲೇ ಹೋದ್ರು. ಮಳೆ ಬರೋ ಟೈಮ್ ಆಯ್ತು, ಇನ್ನು ಮಳೆ ಹಿಡ್ಕೊಬಿಟ್ರೆ ಬಿಡಕ್ಕಿಲ್ಲ. 3 ಗಂಟೆಗೆ ಬರ್ತದ ಮಳೆ. ಮತ್ತೀನಿ ಇಷ್ಟೊತ್ತಿಗೆ ಏನಿದ್ರೆ ಇನ್ನೂ ಬಂದೇ ಇಲ್ಲಪ್ಪ. ಹಂಗು ಛತ್ರಿ ತಗೊಂಡೋಗೋರಕ ಸುಮ್ಮನಿರಿ. ಇನ್ನು ಕರೆಂಟ್ ಇಲ್ವಲ್ಲ, ಎಲ್ಲರ ಫೋನು ಸ್ವಿಚ್ ಆಫ್ ಆಗದೆ. ಈಗ ಯಾಕೆ ಹೋಯ್ತಮ್ಮ ಅಜ್ಜಿನೂ ಅತ್ತೆನೂ ಎಲ್ಲಿ ಹೋದ್ರು? ಅದೇನೋ ಕಾಣಪ್ಪ. ಪರಿಮಳ ಒಂಚೂರು ಬ್ಯಾಂಕಲ್ಲಿ ಕೆಲಸ ಅದ ಕಣದ್ಕೆ ನಾನು ಅವನು ಹೋಗಿ ಬರ್ತೀನಿ ಅಂದು. ನಾನು ನೀನು ಯಾಕೆ ಏನು ಅಂತ ಏನು ಕೇಳಲಿಲ್ಲ. ಸರಿ ಅವ ಆಯ್ತು ಹೋಗಿದ್ ಬಾ ಅಂತಂದೆ. ನಿಧಾನಕ್ಕೆ ಬಂದ್ರು ಸಿಕ್ಕಿಲ್ಲ, ಮಳೆ ಬಂದ್ಬಿಡ್ತದೆ ಅಂತ. ಇನ್ನೇನು ಬಸ್ ಬರ್ತದೆ, 3 ಗಂಟೆ ಬಸ್ಸಿಗೆ ಬರ್ಬೋದೇನಪ್ಪ ಸುಮ್ಮನೆ. ಪಾಪ ವೇಣುಕು ನೆಮ್ಮದಿ ಇಲ್ಲ. ಏನು ಮಾಡಿ ನಮ್ಮ ಅತ್ತೆ ಆತ್ರದಲ್ಲಿ ಮಾಡ್ಬಿಡ್ತು. ಅತ್ತೆ ಮಾವ ಯಾರು ಇಲ್ಲ, ಯಾರ ಕಾಟನೂ ಇರಕ್ಕೆ, ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ಮುಂದೆ ನೋಡ್ನಿಲ್ಲ, ಮಾಡ್ಬಿಡ್ತು ಅರ್ಜೆಂಟಲ್ಲಿ ಮದ್ವೆ. ನಾನು ಮದ್ವೆ ಮಾಡಿ ಬಂದ್ಮೇಲೆ ಆಮೇಲೆ ಮಾಡಿದವಳನ್ನ. ವಾ ಹ್ಞೂ ಹಂಗೆ ಯಾರು ಇಲ್ಲ, ನನ್ನ ಮಗಳು ಚೆನ್ನಾಗಿರ್ತಾಳೆ ಒಬ್ಳೆ ಅಂತ ಅನ್ಕೊಂಡ್ಲು. ಆದರೆ ಅವ್ನು ನೋಡಿದ್ರೆ ಹಂಗೆ ಆಸ್ತಿ ಗೀಸ್ತಿ ಎಲ್ಲ ಅದೇ. ಅಯ್ಯೋ ಜಾಸ್ತಿ ಏನಿಲ್ಲ, ಒಂದು ಅರ್ಧ ಎಕರೆ ಗದ್ದೆ, ಒಂದು 10 ಕುಂಟೆ ಹೊಲ ಇರ್ಬೋದೇನೋ ಅಷ್ಟೇ. ಇನ್ನು ಮನೆ ಒಂದು ಅದೇ ಚೆನ್ನಾಗದೆ. ನನ್ನ ಮನೆ ದೊಡ್ಡದಾಗಿ ಹಳೆ ಮನೆ. ಅವನು ಕೆಲ್ಸಕ್ಕೆ ಹೋಗಿ ತಂದಾಕ್ತಾನೆ, ಏನು ತೊಂದರೆ ಇಲ್ಲ. ಆದರೆ ಒಂದೊಂದ್ಸತಿ ಹಂಗೆ ಆಡ್ತಾನೆ ಅಷ್ಟೇ. ನನಗೆ ಏನೂ ಇಲ್ಲ, ಮನೆಗೆ ಯಾರು ಬರಂಗಿಲ್ಲ ಹೋಗಂಗಿಲ್ಲ, ಅವಳು ಎಲ್ಲೂ ಹೋಗಂಗಿಲ್ಲ, ಮನೆ ಒಳಗೆ ಇರಬೇಕು, ಅವನಿಗೆ ಬೇಯಿಸಾಕ್ಬೇಕು ಅಷ್ಟೇ. ಹ್ಞೂ ಹಂಗಾದ್ರೆ ಸರಿಯಾ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಅಪ್ಪನ ಮನೆಗೆ ಹೋಗಂಗಿಲ್ಲ ಅಂದ್ರೆ ಏನರ್ಥ? ಅದಕ್ಕೆ ಪಾಪತ್ತಲ್ಲ, ಅವನು ಏನೋ ಮಾತಾಡ್ತಾನೆ, ನಾವು ಏನೋ ಮಾತಾಡ್ತೀವಿ. ಸುಮಾರು ಸತಿ ಹಿಂಗೆ ಜಗಳಾಡ್ಕೊ ಬಂದು ಬಂದು ಆಮೇಲೆ ಬಂದು ಆಯ್ತು ಬಿಡಿ ಆಯ್ತು ಬಿಡಿ ತಪ್ಪಾಯ್ತು ಅಂದ್ಬಿಟ್ಟು ಕರ್ಕೊ ಹೋಯ್ತಾನೆ. ಹೊಸ ದಿನ ಚೆನ್ನಾಗಿರ್ತಾನೆ, ತಿರ್ಗಾ ಹಂಗೆ ಆಡ್ತಾನೆ. ಇದೇ ಅಭ್ಯಾಸ ಆಗ್ಬಿಟ್ಟದ ನಮಗೂ. ಅದಕ್ಕೆ ಹಂಗೆ ಕಳಿಸ್ದಂಗೆ ಮಡಿಕೊಂಡಿವಿ, ಅವನಾಗ ಅವನೇ ಬರಲಿ. ಈ ಸತಿ ಸುಮ್ಮನೆ ಹಾಕಿಲ್ಲ, ಅವ್ರ ಚಿಕ್ಕವ್ವ ಅವ್ರ ಚಿಕ್ಕಪ್ಪ ಎಲ್ಲರನ್ನೂ ಕರ್ಕೊ ಬರಲಿ. ಆಮೇಲೆ ಅದೇನು ನೋಡೋಕಾಯ್ತದೆ, ಅಣ್ಣ ಹಂಗೆ ಹೇಳ್ತದೆ ಹಂಗೆ. ಹ್ಞೂ ಸಿಕ್ಕಿಲ್ಲ ಸುಮ್ಮನಿರು, ಇರ್ಲಂತೆ ಪಾಪ, ಒಳ್ಳೆ ಹೆಣ್ಣು ಅದುವೆ. ಹ್ಞೂ ಮಾತ್ರ ನನ್ನ ಆದ್ನಿ ಚಿಂದಂತವಳು. ನನ್ನ ಮದ್ವೆಯಾಗ ಬಂದಾಗ ಈಗಲೂ ಅಷ್ಟೇ, ಮತ್ತೆ ನಮ್ಗೇನಾರು ಅಂದ್ಬಿಟ್ರುವೆ ನಮ್ಮ ನಾದ್ನಿ ಮಾತ್ರ ಒಂದಿನ ನಮ್ಮ ಅತ್ತೆ ಸರಿ ಅನ್ನಿಲ್ಲ. ನಮ್ಮ ಅತ್ತೆಗೆ ಬೈಯಳು, ಏನೋ ನೀನು ಹಿಂಗಾಡ್ತಿದ್ದಿ, ನಮ್ಮ ಅತ್ತಿಗೆ ಹಂಗೆ ಹಿಂಗೆ ಅಂತ ನನಗೆ ಸಪೋರ್ಟ್ ಮಾಡೋಳು ಪಾಪ, ಒಳ್ಳೆ ಹೆಣ್ಣು. ಹ್ಞೂ ಸರಿ ನಡೀರಿ ಒಳಕ್ಕೆ, ಮಳೆ ಬರಂಗಾಯ್ತು, ಬಟ್ಟೆ ಎತ್ಕೊ ಬರ್ತೀನಿ. ನಡೆಯವ ಮಗ ಒಂದೇ ಮನ್ಗದೆ, ನಡಿ ನಾನೇ ಎತ್ಕೊ ಬರ್ತೀನಿ ಬಟ್ಟೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.